ನಾವೇ ದುಡಿಯೋದು ನಾವೇ ಊಟ ಮಾಡುವ,
ವಾದ
ಏ ನಿಮ್ಮ ದೇವರ ಪಾಲ ಎಲ್ಲೇ,
ದೇವರ ಫಲ ಎಲ್ಲದೆ?
ಏ ನಮ್ಮ ಸುಖ ದುಃಖ ನಾವೇ ನೋಡ, ನಿಮ್ಮ ದೇವರ ಎಲ್ಲೈತೆ ಕೂತ ಕೇಳಕೋತೇ ಆಗಿ.
ಏ ನಿಮ್ಮ ದೇವರ ಎಲ್ಲದೆ ಮೋದೆ ಕೂತ ಕೇಳಕೋದೆ ಆಗೆ ಆಗ ಆಗೆ ಆಗ ಆಗೆ.
ತಮ್ಮ, ನಿಮ್ಮ ಅಪ್ಪ ಯಾಕೆ ಬಂದಾನ ಇಲಿ ಮ್ಯಾಲ, ನಾವು ಹೆಣ್ಣ ದೇವ್ರ ಹುಲಿ ಮ್ಯಾಗ ಅಂದಿವ.
ಏನಾದ್ರಿ? ಹಾ ಹಾ ಏನ್ ಹೇಳ್ತಾರವ?
ಇವ್ರ ಅಯ್ಯಪ್ಪ ಸ್ವಾಮಿ ಬಂದಾನತ್ರಿ ಹುಲಿ ಮ್ಯಾಗ.
ಹಾ ಹಾ
ಆ ಹುಲಿ ಆದವ್ರ ಸುದ್ದಿ ಅದ ಹುಲಿ ಏನಾಗೈತಿ ಅನ್ನೋದು ತಿಳ್ದತಿ ನಿನಗೆ?
ಹೌದಾ?
ಹೇಳಿ ಕೇಳಿ ನಿನ್ನ ಮಾತು ಬೀಳ್ತತಿ ಇಲ್ಲಿ, ಮೊದಲ ಜಾಗದ ಮ್ಯಾಗ ಬೀಳ್ತದ.
ಹೌದು. ಹೌದ್.
ಅಯ್ಯಪ್ಪ ಸ್ವಾಮಿ ಹುಲಿ ಮ್ಯಾಗ ಬಂದಾನಂದಿ, ಸಾಕ್ಷಾತ್ ನಿನ್ನ ಇಂದ್ರದೇವ ಶಬರಿ ಕೂತ್ಕೊಂಡ ಶಬರಿ ಐತ್ಯಾಕ ಬಂದ ಯಾರ?
ಹೌದು. ಯಾರೇ?
ಅಯ್ಯಪ್ಪ ಸ್ವಾಮಿ.
ಹೌದು.
ಮೈಸಿನಿ ಮರ್ದನ ಮಾಡ್ಬೇಕಾಗ್ಯದ ತಾಯಿ ನನ್ನ ಕೈಯಾಗ, ಯಾವ ದಿಕ್ಕಿಗೆ ಹೋದ್ರ ಹೆಣ್ಣು ಹುಲಿ ಸಿಗ್ತದ ನನಗೆ ಹೇಳಂದ.
ಹೌದೌದು. ಹೌದು.
ನನ್ನ ತಾಯಿ ಮಲವ ಹೆಣ್ಣು ಹುಲಿ ಹಾಲು ತಗೊಂಡು ಬಂದಳು. ಹಾಲಟ್ಟ ಒಯ್ಯಂಗಿಲ್ಲ ನಾ, ಗಬ್ಬ ಇದ್ದದ ಏದಿರುವಂಥ ಹುಲಿನ ಒಯ್ತು ನಂದ.
ಹೌದು. ಹೌದು.
ಅವಾಗ ತಮ್ಮ ಶಬರಿ ಹೇಳ್ತಾಳ, ಇದ ದಿಕ್ಕಿಗೆ ಹೋಗೋ ಅಯ್ಯಪ್ಪ, ಈ ದಿಕ್ಕಿಗೆ ಹೋದೆ ಅಂದ್ರ ನಿನಗೆ ಹುಲಿನೂ ಸಿಗ್ತದ, ಮುಂದ ಮೈಸಿನಿ ಮರ್ದನ ಮಾಡುವಂಥ ಪ್ಲ್ಯಾನು ಹೊಳಿತೈತಿ ಅಂದಳು.
ಏನಾಗ್ತದೆ? ಏನಾಯ್ತು? ಹೌದು. ನಿನಗ ಹೌದು.
ತಾಯಿ ಮಾತು ಕೇಳ್ದ ಹೋದ.
ಹೌದು.
ಹೋದಾತ ಮೈಸಿನಿ ಮರ್ದನ ಮಾಡಿದ.
ಹತ್
ಸಾಕ್ಷಾತ್ ಇಂದ್ರದೇವ. ಯಾಕಂದ್ರ ಮೈಸಿನಿ ಇಂದ್ರದೇವನ ಯಾಕೆ ಹುಲಿಯಾಗಿ ಬರ್ಬೇಕಾತು?
ಹೌದು. ಅದಕ್ಕ
ಮೈಸಿನಿ ಇದ್ದಕ್ಕೆ ಇಂದ್ರದೇವನ ದರ್ಬಾರ್ದೆಲ್ಲ ಜಪ್ತ ಹಿಡ್ಕೊಂಡು ಕೂತಿದ್ಳು.
ಹೌದೌದು.
ಅವನ ದರ್ಬಾರ್ ಎಲ್ಲ ಆಯ್ಕಿನ ಆಳಕತ್ತಿದ್ಳು, ಎರಡನೇ ಇಂದ್ರಾಗಿ ಕೂತಿದ್ಳಲ್ಲಿ.
ಹೌದು.
ಸ್ವತಃ ಅಯ್ಯಪ್ಪ ಸ್ವಾಮಿ ಹೋದ.
ಹೌದು.
ಯಾವ ಇಂದ್ರದೇವಗ ತನ್ನ ಜಾಗ ಇಸದು ಕೊಟ್ಟ.
ಹೌದು.
ಇಂದ್ರದೇವ ಅಂದ, ಏನು ಮಾಡ್ಬೇಕಾಗಿತ್ತ, ನನ್ನಿಂದ ಏನಾಗ್ಬೇಕಾಗಿದ್ದು ಹೇಳಂದ.
ಹೌದು.
ಅವಾಗಂದ, ನಮ್ಮವ್ವ ಹುಲಿ ಹಾಲು ತಗೊಂಬ ಅಂದಳು, ನೀ ಹುಲಿಯಾಗಿ ಬರ್ಬೇಕು ನನ್ನ ಸಂಗಟ ಅಂದ.
ಏನತ್ತ? ಹಾ ಹಾ
ನೀ ನೇಟು ಗಂಡಾಳಾಗಿ ಗಂಡು ಹುಲಿಯಾಗಿ ಅವನ ಬಡ್ಡ್ಯಾಗ ಡೊಗ್ಗಿದ್ದೆ ಅಂದ್ರೆ ನಾ ಒಪ್ಕೋತಿದ್ದೆ ನೀನು.
ಹೌದು. ಹೌದು.
ಹೆಣ್ಣು ಹುಲಿಯಾಗಿ ಡೊಗ್ಗಿದಿ ಅವನ ಬಡ್ಡ್ಯಾಗ, ನೇಟ್ರೆ ನೋಡ್ಲ ಗಂಡಾಳದಿ, ಮೈ ಹೆಂಗಸಾಗುದು ನಿನಗೇನು ಕೊಳೆಂ ಬಿದ್ದದ?
ಹೌದೌದು. ಹೌದು. ಏ.